ಹಾಯ್ ಹಲೋ ಸ್ವೀಟಾರ್ಟ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಹಾಗೆ ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕೂಡ ಹೇಳಿ ಅಂತ ಹೇಳ್ತಾ ಇವತ್ತು ಈ ರೋಲ್ ಇದ್ದಿದ್ದು ಅಷ್ಟು ಸೀರೆಗಳನ್ನ ಖಾಲಿ ಮಾಡಿದ್ದೀನಿ. ಇವತ್ತು ನನ್ನ ಸೀರೆ ವ್ಲಾಗ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಇರೋ ಬರೋ ರೋ ಎಲ್ಲ ಒಂದು ರೋ, ಅಂದರೆ ಎಲ್ಲ ಒಂದೇ ಸರಿ ತೆಗೆದ್ರೆ ಹಿಂಸೆ ಆಗುತ್ತೆ. ಇರೋ ಬರೋ ರೋ ತಂದ್ಬಿಟ್ಟು ಒಂದೇ ಒಂದು ರೋ ತೆಗೆದಿದ್ದೀನಿ. ಆ ಒಂದು ರೋ ತೆಗೆದಿರೋದು ಸೀರೆ ಅಷ್ಟನ್ನು ಸ್ವಲ್ಪ ಬಿಸಿಲಲ್ಲಿ ಒಣಗಲಿ ಅಂತ ಹೇಳ್ಬಿಟ್ಟು ನೋಡಿ ಈ ರೀತಿಯಾಗಿ ಒಣಗಾಕಿದ್ದೀನಿ. ನೋಡಿ, ಒಂದು, ಇದೊಂದು, ಇದೊಂದು, ಇದ್ರ ಕೆಳಗೊಂದು, ಇದ್ರ ಕೆಳಗೊಂದು, ನಾಲ್ಕು ತಂತಿ ಏನಿದೆ ನಾಲ್ಕು ತಂತಿ ಫುಲ್ ಒಣಗಾಕಿ, ಮತ್ತು ಆ ಕಡೆ ತ ಇದರಲ್ಲಿ ಒಣಗಾಕಿ, ಮತ್ತು ಚಾಪೆ ಎರಡು ಚಾಪೆ ಹಾಕಿ ಇಷ್ಟು ಹಾಕಿದ್ದೀನಿ. ಸ್ವಲ್ಪ ಒಣಗಲಿ. ಮಡಿಸ್ಬೇಕಾದ್ರೆ ಒಂದೊಂದು ಸೀರೆ ಮೆಮೊರಿನ ಏನೇನು ಕತೆ ಇದೆ ಅನ್ನೋದನ್ನು ಒಂದೊಂದು ತುಂಬ ಹೇಳೋಕ್ಕಾಗಲ್ಲ, ಸ್ವಲ್ಪ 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 ಯಾವಾಗ ತೊಗೊಂಡಿದ್ದು, ಹಾಕಿದ್ದೀನಾ ಹಾಕಿಲ್ವಾ, ಸುಮ್ಮನೆ ಹಾಗೆ ಎತ್ತಿಟ್ಟಿದ್ದೀನ ಅಂತ ಸೀರೆ ವ್ಲಾಗ್ ಮಾಡ್ತಾಯಿದ್ದೀನಿ ಇವತ್ತು. ನನ್ನ ಸೀರೆ ಕಲೆಕ್ಷನ್ಸಲ್ಲಿ ಒನ್ ಪರ್ಸೆಂಟ್ ಇವತ್ತು ತೋರಿಸ್ತೀನಿ, ಮಿಕ್ಕಿದಷ್ಟು ತೋರ್ಸೋಕ್ಕಾಗಲ್ಲ. ಏನಕ್ಕೆ ಅಂತಂದರೆ ತುಂಬ ಸ್ಯಾರಿಗಳಿರೋದ್ರಿಂದ ಎಲ್ಲ ಸ್ಯಾರಿಗಳನ್ನ ತೋರ್ಸೋಕ್ಕಾಗಲ್ಲ. ಎಷ್ಟಂದರೆ ಒಂದು ರೋ ಏನು ತೆಗ್ದಿದ್ದೀನಲ್ವ ಅಷ್ಟನ್ನ ನಾನು ತೋರಿಸ್ತೀನಿ. ನಿಮ್ಗೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಕಮೆಂಟ್ ಹಾಕೋದು ಮರಿಬೇಡಿ. ಯಾವ ಸೀರೆ ಇಷ್ಟ ಆಯಿತು, ಯಾವ ಕಲರ್ ಇಷ್ಟ ಆಯಿತು ಅಂತ ಕಮೆಂಟಲ್ಲಿ ಕಳಿಸಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್, ಬನ್ನಿ. ಬಿಸಿಲಿಂದ ತೊಗೊಂಡು ಬಂದು ಸೀರೆ ರಾಶಿನ ಮನೆ ಒಳಗಡೆ ಹಾಕಿದ್ದೀನಿ ನೋಡಿ, ಎಷ್ಟಿದೆ, ಇಷ್ಟೆಲ್ಲ ಮಡಿಸ್ಬೇಕು. ಫ್ರೆಂಡ್ಸ್, ಇವಾಗ ಸೀರೆಗಳನ್ನ ಬಿಸಿಲಿಂದ ಸದ್ಯಕ್ಕೆ ಒಳಗಡೆ ತಂದಿದ್ದೀನಿ. ಅದನ್ನು ಮಡಿಸುವ ಮಡಿಸಿ ನನ್ನ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಕೆಲವೊಂದೊಂದು ಸ್ಟೋರಿಗಳು ಹೇಳ್ತೀನಿ. ಮಿಕ್ಕಿದ್ದು ಎಲ್ಲ ಹೇಳೋಕ್ಕಾಗಲ್ಲ. ಎಲ್ಲ ಹೇಳಿದ್ರೆ ಏನಿಲ್ಲ, ಒಂದು ವಾರ ಮ್ಯಾಕ್ಸಿಮಮ್ ಒಂದು ವಾರ ಬೇಕಾಗುತ್ತೆ. ನಾನು ಯಾವಾಗ ತೊಗೊಂಡೆ, ಏನಕ್ಕೋಸ್ಕರ ತೊಗೊಂಡೆ ಅಂತ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ, ಬನ್ನಿ. ಫಸ್ಟಿಗೆ ಇದೊಂದು, ಅಂದರೆ ಇದು ಮಾಮೂಲಿ ಸೀರೆ ಅಂತಲೇ ಹೇಳ್ಬೋದು. ಮಾಮೂಲಿ ಸೀರೆ ಅಂದರೆ ತುಂಬ ಕಮ್ಮಿ ರೇಟ್ ಸೀರೆ ಇದು. ನಾನು, ನಮ್ಮ ಅಕ್ಕ, ನನ್ನ ತಂಗಿ ಎಲ್ಲ ತಗೊಂಡಿದ್ದಂಥದ್ದು. ಒಂದೇ ಥರ ಸೀರೆ ತೊಗೊಂಡು ಮ್ಯಾಚ್ ಮಾಡೋಣ ಅಂದ್ಬಿಟ್ಟು. ಇದು ಆ್ಯಕ್ಚುಲಿ ಸತ್ಯನಾರಾಯಣ ಪೂಜೆಗೆ ಅಂತ ತೊಗೊಂಡ್ವಿ ನಾವು. ಕ್ವಾಲಿಟಿನೂ ಚೆನ್ನಾಗಿದೆ ಮತ್ತು ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ. ಬಾಕ್ಸ್ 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 ಅವಾಗೆಲ್ಲ ತುಂಬ ಅಂದರೆ ಇದು ತಗೊಂಡು ಸರಿಯಾಗಿ ಕರೆಕ್ಟ್ ಕರೆಕ್ಟಾಗಿ ಏಳು ವರ್ಷ ಆಗಿದೆ. ಏಳು ವರ್ಷ ಆಯಿತು ಸೀರೆ ತೊಗೊಂಡು. ಎಲ್ಲರೂ ಮೂರು ಜನನು ಏಳು ವರ್ಷ ನಾವು ಹಾಸನಕ್ಕೆ ಬಂದು ಏಳು ವರ್ಷ ಆಗುತ್ತೆ ಈಗ.
ಆರು ವರ್ಷ. ಆರು. ಆರು ಹಾಸನಿಗೆ ಬಂದಾಗಲ್ಲ ನಾನು ನಾನ್ ಮೆಚ್ಯೂರ್ಡ್ ಆದಾಗ ಕರೆಕ್ಟಾಗಿ ಪೂಜೆ ಮಾಡಿಸ್ಬೇಕಾದ್ರೆ ನಾನು ನೋ ಅಂದ್ರೆ ಸೆವೆಂತಿಗೆ ಅಂತ ಲೆಕ್ಕ ತಗೊಳೋದು.
ಮಧ್ಯೆ ಮಧ್ಯೆ ಹೇಳ್ಬೇಡ, ಸುಮ್ಮನೆ ಇದ್ದರೆ ಸರಿ. ನಾನು ಹಾಂ ನೀನು ಹನ್ನೆರಡನೇ ಕ್ಲಾಸ್ ಮುಗೀತು, ಆರು ತುಂಬ ಏಳಕ್ಕೆ ಬಿದ್ದೈತೆ.
ರೇಷ್ಮಾ, ನೀನು ಉಲ್ಟಾ ಪಲ್ಟಾ ಮಾಡಬೇಡ.
ಸಿಕ್ಸ್ತು.
ನೀನು ಕರೆಕ್ಟಾಗಿ ಅವೆಲ್ಲ ಇಟ್ಕೊಂಡು ಲೆವೆಲ್ ಮಾಡ್ಕೊಂಡು
ಸೆವೆಂತಿಗೆ ಸಿಕ್ಸ್ತ್ ಮುಗ್ದಿತ್ತು ನಂದು.
ಅಕ್ಕಯ್ಯ ಬಾ, ನೀನು ಮಡ್ಸು.
Ninth, tenth, eleventh, twelfth ಇಲ್ಲಿ.
first first ಸ್ಟೋರಿ ಯಾವುದು, ಲಾಸ್ಟ್ ಯಾವುದು ಎಲ್ಲನೇ ಫಸ್ಟಿಂದ ಲಾಸ್ಟು, ಲಾಸ್ಟಿಂದ first ಓಡಾಡಬೇಡ.
ಅಮ್ಮ, ಅಮ್ಮ, seventh, eighth, ninth, tenth, eleventh, twelfth, ಆರು ವರ್ಷ.
ಫೋಲ್ಡ್ ಮಾಡಿ ಇಟ್ಕ.
ಆರು ಆರು ಹನ್ನೆರಡು ಆಯಿತು, ಆರರಿಂದ ಲೆಕ್ಕಕ್ಕೆ.
ಬರೀ ರೇಷ್ಮೆ ಸೀರೆ ಮಾಡ್ಕ.
ಬಾರೆ ಬಾರೆ
ಎಲ್ಲ ಆದ್ಮೇಲೆ ಇಟ್ಕೊಂಡು ರೇಷ್ಮೆ ಸೀರೆ ಮಾಡ್ಕ. ನಂಗೆ ಹಾಕೊಂಡ್ರೆ ಬರಲ್ಲ ಇವಾಗ.
ಅಕ್ಕೆ ಬಾರೆ.
ನಂಗೆ ಸೀರಿಯಸ್ ಆಗಿ ಆಯ್ತಿರೋದು, ನಿದ್ದೆ ಬರ್ತದೆ ನಂಗೆ.
ಸಣ್ಣ ಸಣ್ಣಗ್ ಮಡ್ಸಿ ಮೂರ್ ರೋ ಮಾಡ್ಕೋಬೇಕು. ಇಷ್ಟಿಷ್ಟಗ್ಲ ಒಂದೊಂದ್ ಸೀರೆನೆ ಮಡ್ಸಿದ್ರೆ.
ಬರೀ ರೇಷ್ಮೆ ಸೀರೆ ಅಷ್ಟೇ ತೋರ್ಸು.
ಎಲ್ಲ ಡಿಸ್ಟರ್ಬ್ ಮಾಡ್ತಾರೆ. ಈ ಕಡೆ ಒಂದು ಕಡೆ ಅಕ್ಕ, ಈ ಕಡೆ ಒಂದು ಕಡೆ ತಂಗಿ. ತಂಗಿ ಅಂತೀನಿ, ನನ್ನ ಮಗಳು ವೇಸ್ಟ್ ಮಾಡಿ ಎಲ್ಲ ಬರೀ ಡಿಸ್ಟರ್ಬೇ ಆಯಿತು. ಹೆಲ್ಪ್ ಮಾಡೋಣ ಬಂದು ಅಂತ ಇಲ್ಲ, ಬರೀ ಮಾತು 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 ಫ್ರೆಂಡ್ಸ್. ನನ್ನ ಕೈಲಿ ಆಯ್ತಲ್ಲ ಮಡ್ಸೋಕ್ಕೆ, ಕುತ್ಕೊಂಡು ಹತ್ತು ಬಿಡ್ತೀನಿ ಫ್ರೆಂಡ್ಸ್. ಸೊ ಈ ಸೀರೆ ಮೂರು ಜನ ತಗೊಂಡಿದ್ದು ತುಂಬ ಕಡಿಮೆ. ಇದಂತೂ ನನಗೆ ಪ್ರೈಸ್ ಮರ್ತೋಗಿದೆ. ಸಾವಿರದ ಒಳಗಡೆನೇ ಇದ್ದು ಸೀರೆ, ತುಂಬ ಕಮ್ಮಿ ರೇಟ್ ಇದು. ಸೊ ರೇಷ್ಮೆ ಸೀರೆ ಅಂತೂ ಅಲ್ಲ ಇದು. ಇವಾಗ ಈ ಸೀರೆ ಯಾಕೋ ಹಾಕೊಳ್ಳೋಕೆ ಇಷ್ಟ ಆಗ್ತಾ ಇಲ್ಲ. ಏನು ಮಾಡಿಸ್ಬೋದು ಅಂತ ಒಂದು ಐಡಿಯಾ ಕೊಡಿ ಆಯಿತಾ. ಈ ಸೀರೆ ಕತೆ ಇದಾಯ್ತಾ, ಈ ಸೀರೆ ಮಡ್ಸಿರ್ತೀನಿ ಓಕೆನಾ. ಮತ್ತೆ ನೆಕ್ಸ್ಟ್ ಸೀರೆ. ಹಾಗೆ ಇದು ಬಂದು ಕ್ರೇಪ್ ಸಿಲ್ಕ್ ಸ್ಯಾರಿ ನೋಡಿ. ಇದನ್ನು ಈ ಥರವಾಗಿ ಕುಚ್ಚು ಕಟ್ಟಿದ್ವಿ, ನನ್ನ ತಂಗಿನೇ ಕುಚ್ಚು ಕಟ್ಟಿರೋ ಅಂಥದ್ದು ನೋಡಿ. ಈಗ ಸ್ವಲ್ಪ ವಾಶ್ ಆಗಿರೋದ್ರಿಂದ ಹಿಂಗೆ ಕಾಣಿಸ್ತಾ ಇದೆ. ತುಂಬ ಚೆನ್ನಾಗಿ ಕಟ್ಟಿದ್ಲು. ಇದು ಕ್ರೇಪ್ ಸಿಲ್ಕ್. ನಾವು ಬಟ್ಟೆ ಅಂಗಡಿಗೆ ಏನೋ ಬಟ್ಟೆ ತರಕ್ಕೆ ಹೋದಾಗ ಹಬ್ಬಕ್ಕೆ ಈ ಸೀರೆ ತೊಗೊಂಡಿದ್ದು. ಈ ಕಲರ್ ನೋಡಿ ಚೆನ್ನಾಗಿದೆಯಾ ಅಂತ ಹೇಳಿ. ನನಗೆ ಈ ಥರ ಸೀರೆ ಅಂದರೆ ಇತ್ತೀಚೆಗೆ ಇಷ್ಟ ಬರ್ತಾಯಿದೆ, ಫಸ್ಟ್ ಬರ್ತಾ ಇರಲಿಲ್ಲ. ಇತ್ತೀಚೆಗೆ ಈ ಸೀರೆ ಮೇಲೆ ತುಂಬ ಕ್ರೇಜ್ ಅಂದರೆ ಕ್ರೇಜ್ ಅನ್ನಿಸ್ತಾ ಇದೆ. ವಿಡಿಯೋದಲ್ಲಿ ಬೇರೆ ಕಲರ್ ಕಾಣಿಸ್ತಾ ಇದೆ, ಬಟ್ ಇರೋದೇ ಬೇರೆ ಕಲರ್ ಇದೆ. ಕುಂಕುಮದ ಒಂಥರ ಒಂದು ಬೇರೆ ಕುಂಕುಮದ ಕಲರೇ ಇದೆ. ಚೆನ್ನಾಗಿದೆ ಸೀರೆ, ಕ್ರೇಪ್ ಸಿಲ್ಕ್. ಇದೊಂದು ಸೀರೆ ಅಂತಲೇ ಹೇಳ್ಬೋದು. ಇದು ಫ್ಲ್ಯಾಶ್ ಬ್ಯಾಕ್ ಅದೇ ಬೇರೆ ಬಟ್ಟೆ ತರಕ್ಕೆ ಹೋದಾಗ ಈ ಸೀರೆ ತೊಗೊಂಡು ಬಂದಿದ್ದಂಥದ್ದು. ಕಾಂಬಿನೇಷನ್ ಬಂದು ಡಾರ್ಕ್ ಬ್ಲೂ ಆ್ಯಂಡ್ ಕುಂಕುಮದ ಕಲರ್ ಎರಡು ಮ್ಯಾಚಿಂಗ್ ಇದೆ. ಇಷ್ಟೇ ಸೀರೆದು. ಸೊ ನೆಕ್ಸ್ಟ್ ಸೀರೆ ನೋಡುವ. ಇದು ಒಂದು ಡ್ರೆಸ್ ತೊಗೊಳಕ್ಕೆ ಹೋದಾಗ ತೊಗೊಂಡಿದ್ದಂತಹ ಸೀರೆ ನೋಡಿ. ಇಲ್ಲಿ ಕುಚ್ಚು ರೀತಿ ಈ ಥರವಾಗಿ ಇದೆ. ಸೊ ಕುಚ್ಚು ಬಂದು ನನ್ನ ತಂಗಿನೇ ಹಾಕಿರೋದು. ಸೊ ತುಂಬ ಚೆನ್ನಾಗಿ ಹಾಕ್ತಾಳೆ, ಅದ್ರ ಜೊತೆಗೆ ನಾನು ಕೂಡ ಹಾಕ್ತೀನಿ. ಹಾಗೆ ಕಾಂಬಿನೇಷನ್ ನೋಡಿ ಈ ಥರ ಇದೆ. ಪಲ್ಲು ಸೆರ್ಗಂತೂ ತುಂಬ ಚೆನ್ನಾಗಿದೆ. ಇದರ ಬೆಲೆ ಐದು ಸಾವಿರ ರೂಪಾಯಿಗಳು. ಡಿಸ್ಕೌಂಟ್ ಹೋಗಿ ಕಮ್ಮಿ ಮಾಡಿದರು ಇದನ್ನು. ಸೊ ಆಫರ್ ಟೈಮಲ್ಲೇ ಹೋಗಿದ್ವಿ ನಾವು. ತುಂಬ ಚೆನ್ನಾಗಿದೆ. ತ್ರಿಬ್ಬಲ್ ಕಲರ್ ಇದೆ, ನೀಲಿ ಕಲರು, ಹಸಿರು ಕಲರು ಮತ್ತು ಕುಂಕುಮದ ಕಲರು, ಮೂರು ಕಲರ್ ಇದೆ. ಚೆನ್ನಾಗಿದೆ ಸೀರೆ. ಫುಲ್ ಇದೇ ರೀತಿಯಾಗಿ ಬುಟ್ಟ ಬುಟ್ಟನೇ ಬಂದಿದೆ ನೋಡಿ ಇಲ್ಲಿ. ಎಲ್ಲ ಫುಲ್ ಸೀರೆ ಮೂರು ಕಲರಿಂದ ಕೂಡಿದೆ. ಯಾವ ಬ್ಲೌಸ್ ಅಂದರೆ ಕಾಂಟ್ರಾಸ್ಟ್ ಬಂದು ಗ್ರೀನ್ ಕಲರ್ ಇದೆ, ಬಟ್ ಬ್ಲೂನು ಹಾಕ್ಬೋದು, ಇದಕ್ಕೆ ಮ್ಯಾಚ್ ಆಗುತ್ತೆ. ಸೊ ಈ ಸೀರೆ ಕತೆ ಸುಮ್ಮನೆ ಹೋದಾಗ ಡಿಸ್ಕೌಂಟಲ್ಲಿ ಕೊಡ್ತಾರೆ ಅನ್ನೋದಕ್ಕೋಸ್ಕರ ತೊಗೊಂಡಿದ್ದಂತಹ ಸೀರೆ ಐದು ಸಾವಿರ ರೂಪಾಯಿ ಸೀರೆ ಇದು. ಸೊ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ. ತ್ರೀ ಕಲರ್ಸ್ ಇದೆ. ಹಾಗೆ ನೋಡಿ ಬಾರ್ಡರ್ ಡಿಸೈನ್ ಈ ಥರ ಇದೆ. ನನಗೆ ತುಂಬ ಇಷ್ಟ ಆಗಿರೋ ಕಲರಲ್ಲಿ ಇದು ಒಂದು. ಸೊ ಈ ಸೀರೆ ಕತೆ ಇದು. ಇನ್ನು ಇದು ಬಂದು ಕಾಟನ್ ರೇಷ್ಮೆ ಸೀರೆ, ಕಂಚಿಯಿಂದ ತರಿಸಿದಂತಹ ಕಾಟನ್ ರೇಷ್ಮೆ ಸೀರೆ ಇದು.
ಇದು ತೊಗೊಂಡು ಏನಿಲ್ಲ ಅಂದ್ರೂ ಹನ್ನೆರಡು ವರ್ಷ ಆಗಿದೆ. ಕಂಚಿಗೆ ಯಾರೋ ಫ್ರೆಂಡ್ ಹೋಗಿದ್ರು ಅಂತ ಹೇಳ್ಬಿಟ್ಟು ಅಲ್ಲಿಂದ ಪ್ಯೂರ್ ರೇಷ್ಮೆ ಸೀರೆ ಬೇಕು ಅಂತ ಅಂದ್ಬಿಟ್ಟು ಕಾಟನ್ನಲ್ಲಿ ರೇಷ್ಮೆ ಮಿಕ್ಸ್ ಅಂತ ತರಿಸ್ಕೊಂಡಿದ್ದು. ಒನ್ ಆಫ್ the favourite ಸೀರೆ ಅಂತಲೇ ಹೇಳ್ಬೋದು. ಇದನ್ನು ಒಂದು ಮೂರು ಸರಿ ಉಟ್ಟಿರ್ಬೋದೇನೋ ಅಷ್ಟೇ, ಹನ್ನೆರಡು ಹದಿಮೂರು ವರ್ಷಕ್ಕೆ ಮೂರು ಸರಿ ಉಟ್ಟಿದ್ದೀನಿ. ಇದು ಅಲ್ಲಿಂದ ತಂದು ಕೊಟ್ಟಾಗ ಅವ್ರು ತೊಗೊಂಡಿದ್ದು ನಾಲ್ಕು ಸಾವಿರ ತೊಗೊಂಡ್ರು. ಅಲ್ಲಿ ಎಷ್ಟು ಕೊಟ್ಟರೋ ಏನೋ ಗೊತ್ತಿಲ್ಲ. ನಿಮ್ಗೇನಾದರೂ ಇದು ಸೀರೆ ಬೆಲೆ ನಿಖರವಾದ ಬೆಲೆ ಗೊತ್ತಿದ್ದರೆ ತಿಳಿಸಿ. ಬಟ್ ಆವಾಗ ನನಗೆ ನಾಲ್ಕು ಸಾವಿರ ಅವ್ರು ತೊಗೊಂಡಿದ್ರು ನನ್ನ ಫ್ರೆಂಡು. ಸೊ ಇದು ಸೆಲ್ಫ್ ಅಂತ ಇಲ್ಲ, ಕಾಂಟ್ರಾಸ್ಟ್ ಅಂತ ಇಲ್ಲ, ಈ ರೀತಿಯಾಗಿ ಬಾರ್ಡ್ರು ಬಂದಿದೆ. ಇದೇ ಪಲ್ಲು. ಹಾಗೆ ಸೀರೆ ಫುಲ್ಲು ಕಾಟನ್ ಇದರಲ್ಲಿದೆ, ಉಟ್ರಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದು ಬಂದು ನೋಡಿ ಯಾವ ಥರ ಕಾಣಿಸ್ತೀನಿ ಅಂತ ಹೇಳ್ಬಿಟ್ಟು ತುಂಬ ಸರಿ ಉಟ್ಟಿದ್ದೀನಿ. ಅಂದರೆ ಒಂದು ಎರಡು ಮೂರು ಸರಿ ಅಷ್ಟೇ. ನನ್ನ ಸೀರೆಗಳೆಲ್ಲ ಉಟ್ಟಿರೋದೇ ನಾನು ಒಂದು ಎರಡು ಮೂರು ಸರಿ ಅಂತಲೇ ಹೇಳ್ಬೋದು. ಸೊ ಹೆಂಗೆ ಕಾಣಿಸುತ್ತೆ ಹೇಳಿ, ಉಡೋಕ್ಕೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಾವು ಯಾವ ಥರ ಉಟ್ಕೊಳ್ತೀವಿ ಅದೇ ಥರ ಇರುತ್ತೆ. ಮತ್ತು ಲೈಟ್ ವೆಯ್ಟ್ ಇದೆ ಇದು ರೇಷ್ಮೆ ಸೀರೆ. ತುಂಬ ಎಲ್ಲ ರೇಷ್ಮೆ ಸೀರೆ ಥರ ಭಾರ ಇಲ್ಲ. ಈ ಸೀರೆ ಕತೆ ನಾನು ಬೆಂಗಳೂರಲ್ಲಿದ್ದಾಗ ತೊಗೊಂಡಿದ್ದಂಥ ಸೀರೆ. ಈ ಸೀರೆ ಕತೆ ಇದು ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇದಕ್ಕೆ ಕುಚ್ಚು ಹಾಕಿಲ್ಲ, ಕುಚ್ಚು ಹಾಕಬೇಕು. ಸೊ ಕುಚ್ಚು ಹಾಕಿದ್ಮೇಲೆ ಹೆಂಗೆ ಬರುತ್ತೆ ಅಂತ ಕೂಡ ಹೇಳ್ತೀನಿ. ಇದು ಒಂದು ರೇಷ್ಮೆ ಸೀರೆನೇ, ಹಸಿರು ಮತ್ತು ನೀಲಿದು ಕಾಂಬಿನೇಷನ್ ಬಂದಿದೆ. ಕಾಂಟ್ರಾಸ್ಟ್ ಬಾರ್ಡ್ರು, ಬಾರ್ಡ್ರು ಬಂದು ಈ ರೀತಿಯಾಗಿದೆ. ಇದು ಕತೆ ಏನು ಅಂತಂದರೆ, ನಮ್ಮ ಸೈಡಲ್ಲಿ ಬಾಣಿಂತನ ಮಾಡಿದವ್ರಿಗೆ ಸೀರೆ ಉಡ್ಸೋದು ಅಂತ ಹೇಳ್ತಾರೆ. ಸೊ ನಮ್ಮ ಮೈದುನ ಅವರು ಕೊಡಿಸಿರೋಂತಹ ಸೀರೆ, ಬಟ್ ಸೆಲೆಕ್ಷನ್ ಎಲ್ಲ ನಂದೇ, ಬಟ್ ಅವ್ರು ಕೊಟ್ಟಿದ್ದ ದುಡ್ಡು ಅದ್ರ ಮೇಲೆ ಒಂದು ಸ್ವಲ್ಪ ನಾನು ಹಾಕ್ಕೊಂಡೆ. ನೋಡಿ, ಕುಚ್ಚುನ ಈ ರೀತಿಯಾಗಿ ಕಟ್ಸಿದ್ದೀನಿ ಇದಕ್ಕೆ, ಚೆನ್ನಾಗಿದೆ ಅಂತ ಅಂದ್ಕೊಳ್ತೀನಿ.
ಯಾರೇ ಮೈದ್ನ?
ಈ ಸೀರೆ ಕತೆ ಇದು. ಇದು ಕೂಡ ತುಂಬ ಚೆನ್ನಾಗಾಗುತ್ತೆ, ಚೆನ್ನಾಗಿ ಕಾಣಿಸುತ್ತೆ ಉಟ್ರೆ. ಬಟ್ ತುಂಬ ಜಾಸ್ತಿ ತೂಕ, ತುಂಬ ಹೊತ್ತು ಉಟ್ಕೊಂಡಿರೋಕ್ಕಾಗಲ್ಲ, ಯಾಕೆಂದರೆ ತುಂಬ ಗ್ರ್ಯಾಂಡ್ ಬಂದಿದೆ ಸೀರೆ ಫುಲ್ ಈ ಥರ. ಹಾಗಾಗಿ ತುಂಬ ಹೊತ್ತು ಉಟ್ಕೊಳ್ಳೋಕ್ಕಾಗಲ್ಲ, ಇದು ಸ್ವಲ್ಪ ಹೊತ್ತು ಉಟ್ಕೋಬೋದು ಅಷ್ಟೇ. ಈ ಸೀರೆ ಕತೆ ಇದು.
ನನ್ನ ತಮ್ಮ ಮದ್ವೆ ಅಂತ.
ಇದು ಒಂದು ರೇಷ್ಮೆ ಸ್ಯಾರಿ ನೋಡಿ, ಕುಚ್ಚು ಈ ರೀತಿಯಾಗಿದೆ, ಬೇಬಿ ಕುಚ್ಚೇನೆ ಈ ರೀತಿಯಾಗಿದೆ. ಇದು ಮೆಂತ್ಯ ಕಲರ್ ಮತ್ತು ಡಾರ್ಕ್ ಪಿಂಕ್ ಅಂತಲೇ ಹೇಳ್ಬೋದು. ಇದು ಕೂಡ ಇದು ತುಂಬ ಕಾಸ್ಟ್ಲಿಯೆಸ್ಟ್ ಸೀರೆ. ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ ಇದು ತುಂಬ ಕಾಸ್ಟ್ಲಿ ಟೈಮ್ ಆ ಸೀರೆ. ಯಾಕೆಂದರೆ ಆವತ್ತಿನ ಕಾಲಕ್ಕೆ ಇದು ಏನಿಲ್ಲ ಅಂದರೂ ಹದಿಮೂರು ವರ್ಷದ ಸೀರೆ ಇದು, ಹದಿಮೂರು ವರ್ಷದ ಸೀರೆ. ನಮ್ಮ ಅಮ್ಮನ ಮನೆ ಎರಡನೇ ಮನೆ ಕಟ್ಟಿದಾಗ ಗುರುಪ್ರವೇಶಕ್ಕೆ ಮೂರು ಜನಕ್ಕೂ ಕೊಡಿಸಿದಂತಹ ಸೀರೆ ಇದು. ಈ ಸೀರೆ ಕತೆ ಇದು. ಇದನ್ನು ಏನು ಉಟ್ಟಿದ್ರೆ ಹಬ್ಬ ಹಬ್ಬ ಅಂದರೆ ಒಂದು ಮೂರರಿಂದ ನಾಲ್ಕು ಸರಿ ಉಟ್ಟಿರ್ಬೋದು. ನಾಲ್ಕು ಸರಿನೂ ಉಟ್ಟಿಲ್ಲ, ಬಟ್ ಉಟ್ಟಿರಬಹುದು ಅಂತ ಅಂದಾಜಲ್ಲಿ ಹೇಳ್ತಾ ಇದ್ದೀನಿ. ಇದು ಗುರುಪ್ರವೇಶ ಸೀರೆ ತೊಗೊಂಡಿರೋದಷ್ಟೇ, ಉಡಕ್ಕಂತೂ ಆಗಿಲ್ಲ. ವರ್ಕು ಬ್ಲೌಸ್ ವರ್ಕ್ ಕೂಡ ತೋರಿಸ್ತೀನಿ ನಾನು ನಿಮಗೆ, ಅದನ್ನು ಬೇರೆ ವ್ಲಾಗ್ ಮಾಡ್ತೀನಿ. ಏನಕ್ಕೆ ಅಂದರೆ ಎಲ್ಲ ಒಟ್ಟೊಟ್ಟಿಗೆ ಮಾಡಿದ್ರೆ ಯಾವುದನ್ನು ಸರಿಯಾಗಿ ತೋರ್ಸೋಕ್ಕಾಗಲ್ಲ. ಸೊ ಹಾಗಾಗಿ ಈ ಸೀರೆ ಕತೆ ಇದಾಗಿರುತ್ತೆ. ನನ್ನ ಒನ್ ಆಫ್ the ಸೀರೆ ಕಲೆಕ್ಷನಲ್ಲಿ ಇದು ಒಂದು ಅಂತಲೇ ಹೇಳ್ಬೋದು. ಪಲ್ಲು ಈ ರೀತಿಯಾಗಿದೆ. ನನಗೆ ತುಂಬ ಇಷ್ಟ ಆಯ್ತು ಇದು ಪಲ್ಲು. ತುಂಬ ಅಂದರೆ ತುಂಬ ನೋಡಿ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅನ್ಕೊಳ್ತೀನಿ. ನನಗೆ ಚೆನ್ನಾಗಿ ಕಾಣಿಸ್ತಿದೆ ಅಂದ್ಕೊತೀನಿ. ಈ ಸೀರೆ ಕತೆ ಅದು. ಮತ್ತೆ ಮುಂದಿನ ಸೀರೆ ಫ್ರೆಂಡ್ಸ್, ಇದ್ರ ಕತೆ ಅಂತೂ ಹೇಳಲೇಬೇಕು ನಿಮಗೆ. ಇದರ ಕತೆ ಏನು ಅಂದರೆ ನನ್ನ ಮದುವೆಯ ಸೀರೆಯ ಕತೆ. ಅಂದರೆ ರಿಸೆಪ್ಷನ್ ಸೀರೆ, ಮದುವೆ ಆದಮೇಲೆ ಕರ್ನಾರೆ ಅಂತ ಹೇಳ್ತಾರೆ ನಮ್ಮ ಗೌಡ್ರಲ್ಲಿ. ಸಾಮಾನ್ಯವಾಗಿ ಎಲ್ಲರೂ ಕ ಬೀಗ್ರೂಟ ಮಾಡೇ ಮಾಡ್ತಾರೆ. ಅದ್ರದ್ದು ರಿಸೆಪ್ಷನ್ ಸ್ಯಾರಿ ಇದು. ನನ್ನ ಮದುವೆದು ಇಪ್ಪತ್ತು ವರ್ಷದ ಸೀರೆ ಇದು. ತುಂಬ ಚೆನ್ನಾಗಿದೆ. ಕಲರು ಕೂಡ ತುಂಬ ಅಂದರೆ ತುಂಬ ಇಷ್ಟವಾಗಿ ತಗೊಂಡಿದ್ದಂತಹ ಸೀರೆ. ಅವತ್ತಿನ ಕಾಲದಲ್ಲಿ ಇದೇ ಜಾಸ್ತಿ ರೇಟ್. ಇಪ್ಪತ್ತು ವರ್ಷದಲ್ಲಿ ಎರಡು ಸಾವಿರದ ನಾಲ್ಕನೇ ಇಸ್ವಿಲಿ ತಗೊಂಡಿದ್ದಂತಹ ಸ್ಯಾರಿ ಇದು. ನನ್ನ ಮದುವೆ ಸ್ಯಾರಿ. ಒಟ್ಟು ಮೂರು ಸ್ಯಾರಿ ತಗೊಂಡಿದ್ದ, ಮೂರು ಸ್ಯಾರಿನೂ ತೋರಿಸ್ತೀನಿ. ಒಂದು ಸೀರೆ ಹಾಳಾಗಿದೆ, ಅದನ್ನು ತೋರಿಸ್ತೀನಿ. ಇದು ಇದಂತೂ ಒಂದು ಚೂರು ಹಾಳಾಗಿಲ್ಲ, ಕಲರ್ ಶೇಡ್ ಆಗಿಲ್ಲ. ನನಗೆ ಗೊತ್ತಿಲ್ಲದಲ್ಲೇ ಸ್ಟಾರ್ಟಿಂಗ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಕೈಯಲ್ಲಿ ತೊಳೆದ್ಬಿಟ್ಟಿದ್ದೆ ನಾನು, ಯಾರೋ ಹೇಳಿದ್ರು ಅಂತ ಅಂದ್ಬಿಟ್ಟು. ಸೊ ಆದ್ರೂ ರೇಷ್ಮೆ ಸೀರೆ ಹಾಳಾಗ್ದಲೇ ಇರೋಂತಹ ಸೀರೆ ಅಂತಲೇ ಹೇಳ್ಬೋದು. ಕೈಯಲ್ಲಿ ವಾಶ್ ಮಾಡಾಕ್ಬಿಟ್ಟಿದ್ದೆ, ಪಾಯಸ ಆಗ್ಬಿಟ್ಟಿತ್ತು ಅಂತ. ಆವಾಗ ಒಂದು ಚೂರು ಸೀರೆ ಹಂಗೆ ಹಿಂಗೆ ಆಯಿತು. ಆಮೇಲೆ ಕೈಯಲ್ಲಿ ವಾಶ್ ಮಾಡೋದು ಬಿಟ್ಟೆ. ನೋಡಿ, ನನ್ನ ಇಪ್ಪತ್ತು ವರ್ಷದ ಸೀರೆ ಇದು. ಇದು ಸೀರೆ ಕತೆ ಅದು. ಅವತ್ತಿನ ಕಾಲದಲ್ಲಿ ತುಂಬ ಕಾಸ್ಟ್ ಕಾಸ್ಟ್ಲಿ ಕೊಟ್ಟು ತೊಗೊಂಡಿದ್ದಂಥ ಸೀರೆಗಳು. ಬಟ್ ರೇಟ್ ಅಂತೂ ಮರ್ತೋಗಿದೆ ನನಗೆ. ಏಕೆಂದರೆ ಒಟ್ಟಿಗೆ ಬಿಲ್ ಹಾಕ್ಸಿರೋದ್ರಿಂದ, ಗಂಡಿನ ಮನೇಲಿ ಕೊಡ್ಸಿರೋ ಸೀರೆಯಿಂದ ಬಿಲ್ ಹಾಕ್ಸೋದು ನನಗೆ ಬಿಲ್ಲು ಕರೆಕ್ಟಾಗಿ ಒಂದ್ರ ಸೀರೆ ಎಷ್ಟು ಅಂತ ಗೊತ್ತಿಲ್ಲ. ಬಟ್ ಇಪ್ಪತ್ತು ವರ್ಷದ ಸೀರೆ ಫ್ರೆಂಡ್ಸ್ ಇದು. ಇದು ಮಡ್ಸಿದ್ದೀನಿ. ಇದು ಆ್ಯಕ್ಚುಲಿ ಕಂಚಿಯಿಂದ ತರಿಸಿದಂಥದ್ದು, ಮಾಮೂಲಿ ಕಾಟನ್ ಪೇಪರ್ ಕಾಟನ್ ಅಂತ ಸೀರೆ ಇದು. ಕಂಚಿಯಿಂದ ತರಿಸಿದ್ದು. ಅದೇ ಕಾಟನ್ ರೇಷ್ಮೆ ಸೀರೆ ತೋರಿಸಿದ್ನಲ್ಲ, ಅದ್ರ ಜೊತೆಗೆ ಇದು ಪಲ್ಲು. ಸ್ಯಾರಿ ಬಂದು ಈ ಥರ ಇದೆ. ಇಲ್ಲಿ ನೋಡಿ, ಈ ರೀತಿಯಾಗಿ ಸ್ಯಾರಿ ಇದೆ. ಕಾಂಟ್ರಾಸ್ಟ್ ಅಂತ ಕರ, ಬಟ್ ನಾನು ಒಂದೇ ಸರಿ ಉಟ್ಟಿರೋದು, ಹಾಕೊಂಡಿರೋದು. ಏಳೆಂಟು ವರ್ಷದಿಂದ ಒಂದೇ ಒಂದು ಸರಿ ಹಾಕೊಂಡಿದ್ದು. ಯಾಕೋ ಉಡೋಕ್ಕೆ ದೊಡ್ಡ ದೊಡ್ಡದಾಗಿ ದಪ್ಪ ದಪ್ಪ ಕಾಣಿಸುತ್ತೆ ಅಂತ ಹಾಕೋದೇ ಇಲ್ಲ. ಸೊ ಇದು ಸಿಂಪಲ್ ಸ್ಯಾರಿ. ಇನ್ನು ಇದು ಸೀರೆ ಕತೆ ಬಂದು ಇತ್ತೀಚೆಗೆ ತೊಗೊಂಡಿದ್ದಂಥದ್ದು. ಅಂದರೆ ನಮ್ಮಮ್ಮ ಗೌರಿ ಹಬ್ಬ ಕೊಡಿಸಿದ್ದು, ಎರಡು ಎರಡು ವರ್ಷ ಆಗಿದೆ ಇದು. ಗೌರಿ ಹಬ್ಬ ಕೊಡಿಸಿದ್ದು ಅಮ್ಮ ಅವರು. ಗೌರಿ ಹಬ್ಬದಲ್ಲಿ ಬಟ್ಟೆ ಕೊಡಿಸ್ಬೇಕಲ್ಲ ಅನ್ನೋದಕ್ಕೋಸ್ಕರ ಕರ್ಕೊಂಡೋಗಿ ಕೊಡಿಸಿದಂತಹ ರೇಷ್ಮೆ ಸ್ಯಾರಿ. ನಾನು ನಮ್ಮ ಅಕ್ಕಂಗೊಂದು ಅಂತ ಹೇಳಿ ಕೊಡಿಸಿದ್ದು. ಸೊ ಇದು ಕಾಂಟ್ರಾಸ್ಟೇ ಬಾ ಇರೋದು. ಪಿಂಕ್ ಕಲರ್ ಬ್ಲೌಸ್ ಬಂದೈತೆ, ಗೋಲ್ಡನ್ ಕಲರ್ ಸ್ಯಾರಿ. ಹಾಗೆ ಕುಚ್ಚು ನೋಡಿ ಈ ರೀತಿಯಾಗಿ ಕಟ್ಟಿರೋಂಥದ್ದು ಕುಚ್ಚುನ. ಕುಚ್ಚು ಕೂಡ ತುಂಬ ಚೆನ್ನಾಗಿ ಬಂದಿದೆ. ನನಗಂತೂ ತುಂಬ ಖುಷಿ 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 ಖುಷಿ. ಒಂದೊಂದಕ್ಕೆ ಒಂದೊಂದು ಥರವಾಗಿ ಕುಚ್ಚು ಕಟ್ಟಿಸ್ಕೊಂಡಿರೋಂಥದ್ದು. ಸೊ ಇಷ್ಟ ಐತೆ ಅಂತ ಅಂದ್ಕೊಂಡಿದ್ದೀನಿ ಈ ಸೀರೆ ಕತೆ ಇದು. ಇದು ಒಂದು ಮೆಂತ್ಯ ಮತ್ತು ಪಿಂಕ್ ಕಲರ್ ಕಾಂಬಿನೇಷನ್ ಕಾಂಟ್ರಾಸ್ಟು ನೋಡಿ. ಸೀರೆ ಕುಚ್ಚಿ ಈ ರೀತಿಯಾಗಿ ಬಂದಿದೆ. ಬ್ಲೌಸ್ ಈ ಥರ ಇದೆ, ಮೆಂತ್ಯ ಕಲರ್. ಇದು ಬಂದು ವರಮಹಾಲಕ್ಷ್ಮಿಗೆ ತೊಗೊಂಡಿದ್ದಂತಹ ರೇಷ್ಮೆ ಸ್ಯಾರಿ ಇದು. ಅಂದರೆ ಸೆಮಿ ಸಿಲ್ಕ್ ಸ್ಯಾರಿ ಅಂತ ಹೇಳ್ಬಿಟ್ಟು ಇದು ನೋಡಿ ಈ ರೀತಿಯಾಗಿದೆ ಇದು ಸೀರೆ ಪೂರ್ತಿ.
ಇದನ್ನು ಒಂದೇ ಒಂದು ಸರಿ ಉಟ್ಟಿದ್ದೀನಿ ಅಷ್ಟೇ, ಮತ್ತೆ ಉಟ್ಟಿಲ್ಲ ನಾನು. ಉಡಬೇಕು. ಇದು ಸೀರೆ ಕತೆ ಇಷ್ಟೇ. ಇದಂತೂ ಏನು ಸೀರೆ ಅಂತಾರೆ ಅಂತ ಗೊತ್ತಿಲ್ಲ, ಬಟ್ ಕುಚ್ಚಂತೂ ಸಖತ್ತಾಗಿ ಕಟ್ಟಿದ್ದೀನಿ. ಇದು ನಮ್ಮ ಅಪ್ಪಾಜಿ ನಮ್ಮ ಮೂರು ಜನಕ್ಕೂ ತಂದು ಕೊಟ್ಟಿದ್ದಂಥದ್ದು. ಗೌರಿ ಹಬ್ಬ ಅಂತ ಅಲ್ಲ, ಯಾವಾಗೋ ಒಂದು ಟೈಮು ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ನಮ್ಮ ಅಪ್ಪಾಜಿ ತಂದು ಕೊಟ್ಟಿದ್ದಂತಹ ಸೀರೆ ಇದು. ಸಿಂಪಲ್ ಸ್ಯಾರಿ. ಇದ್ರ ರೇಟ್ ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟಲ್ಲಿ ಕಳಿಸಿ ನೋಡಿ. ಗ್ರೀನ್ ಮತ್ತು ಮೆರೂನ್ ಕಾಂಬಿನೇಷನ್ ಇದೆ. ಈ ಥರ ಇದೆ ಕ್ವಾಲಿಟಿ ಸ್ಯಾರಿ. ನೋಡಿ ಇಲ್ಲಿ ಈ ರೀತಿಯಾಗಿದೆ. ಈ ರೈಟ್ನ ನೀವೇ ಗೆಸ್ ಮಾಡಿ, ನಂಗಂತೂ ಗೊತ್ತಿಲ್ಲ. ಇನ್ನು ಈ ಸೀರೆ ಅಂತೂ ನನ್ನ ಮದುವೆಯಲ್ಲಿ ಅಂದರೆ ಹಸೆ ಹಾಕೋಕ್ಕೆ ಅಂತ ಹೇಳ್ತಾರಲ್ಲ, ಇದು ನಮ್ಮ ಅಪ್ಪನ ಮನೆಯಿಂದ ತಂದಿದ್ದಂತಹ ಸೀರೆ. ಇದು ನಮ್ಮಮ್ಮ ಅವ್ರು ತಂದು ಕೊಟ್ಟಿದ್ದ ಸೀರೆ. Maroon colour sari, gold colour self colour border ಇದೆ. ಅವಾಗ ಅವಾಗ ಎರಡು ಸಾವಿರದ ನಾಲ್ಕರಲ್ಲಿ ಇದೇ ಜಾಸ್ತಿ ಬರ್ತಾ ಇದ್ದಿದ್ದಂತಹ ಸ್ಯಾರಿ. ಸೊ ನಮ್ಮಮ್ಮ ಅವ್ರು ಕೊಡಿಸಿದಂಥ ಫಸ್ಟ್ ಸ್ಯಾರಿ ಅಂತಲೇ ಹೇಳ್ಬೋದು ಇದು. ಸೊ ನನ್ನ ಮದುವೆ ಕೊಡಿಸಿದ ಸ್ಯಾರಿ ಇದು. ನೋಡಿ, ಇದೊಂದು ಸೀರೆ ಗ್ರೀನ್ ಆ್ಯಂಡ್ ಪಿಂಕ್ ಕಲರ್, ಈ ಥರ ಕುಚ್ಚು ಕೂಡ ಕಟ್ಟಿದ್ದೀನಿ.
ರೇಷ್ಮಾ, ಮೂರ್ ಜನ ಮೂರ್ ಸೀರೆ ತಗೋಬೇಕು ಎಕ್ಸ್ಚೇಂಜ್ ಮಾಡ್ಕೋಬೇಕು.
ಪಿಂಕು ನೋಡಿ ಈ ಥರ ಇದೆ ಪಲ್ಲು, ಹಾಗೆ ಸೀರೆ ಫುಲ್ ಈ ಥರ ಇದೆ.
ರೇಷ್ಮಾ, ನೀನ್ ಈ ಸೀರೆ ಇದ್ರಲ್ಲಿ ಹೊಸ ಮನೆ ಗೃಹಪ್ರವೇಶ ಹಬ್ಬದಲ್ಲಿ ನೀನ್ ಯಾವಾಗ್ಲೂ ಉಡ್ತೀಯ.
ಇದೊಂದು ರೇಷ್ಮೆ ಸ್ಯಾರಿ. ಇದು ಫ್ರೆಂಡ್ ಕೊಡಿಸಿದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಅವ್ರ ಗಂಡ ಹೆಂಡತಿ ಹೋಗಿ ತೊಗೊಂಡು ಬಂದಿದ್ದು. ತೊಗೊಂಡು ಬಂದಾಗ ನನಗೆ ಗೌರಿ ಹಬ್ಬದಲ್ಲೇ ಗಿಫ್ಟ್ ಕೊಟ್ಟಿದ್ದಿದ್ದು. ಸೊ ಚೆನ್ನಾಗಿದೆಯಾ ನೋಡಿ, ಚೆನ್ನಾಗಿದೆ ಅಂದರೆ ಚೆನ್ನಾಗಿದೆ ಅಂತ ಕಮೆಂಟ್ ಹಾಕಿ. ನನಗೆ ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಇದನ್ನು ಒಂದು ಸಾರಿ ಮಾತ್ರ ಹಾಕಿದ್ದೀನಿ. ಇದು ನಾಲ್ಕು ವರ್ಷದ ಸೀರೆ ಒಂದೇ ಒಂದು ಸರಿ ಹಾಕಿದ್ದೀನಿ. ಇದು ನೋಡಿ ಕುಚ್ಚು ಚೆನ್ನಾಗಿದೆ, ಈ ಥರ ಕುಚ್ಚು ಕಟ್ಟಿದ್ದೀನಿ. ಆರೆಂಜ್ ಕಲರ್, ಹಾಗೆ ತುಂಬ ವೆರೈಟಿ ಕಲರ್ ಇದೆ. ಸೊ ನೋಡಿ ಈ ರೀತಿಯಾಗಿದೆ ಸೀರೆ. ಇದು ನಮ್ಮ ಪತಿ ದೇವರು ತಂದು ಕೊಟ್ಟಂತಹ ಸೀರೆ. ಸರ್ಪ್ರೈಸ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸರ್ಪ್ರೈಸಾಗಿ ತಂದು ಕೊಟ್ಟಿದ್ದು ಇದು ನನಗೆ. ಯಾವುದೋ ಒಂದು ಹಬ್ಬಕ್ಕೆ ಅಂತ ತಂದು ಕೊಟ್ಟಿದ್ದು, ಯಾವ ಹಬ್ಬ ಅಂತ ಸರಿ ನೆನಪಿಲ್ಲ. ಏನಿಲ್ಲ ಅಂದರೆ ಇದು ಸೀರೆ ಆಯಸ್ಸು ಹದಿನಾಲ್ಕು ವರ್ಷ ಆಗಿದೆ, ಅಷ್ಟು ವರ್ಷ ಆಗಿದೆ. ಬಟ್ ಇದು one of the favourite actually ಹೇಳ್ಬೇಕಂದ್ರೆ ನನಗೆ, ಅಮ್ಮನಿಗೆ, ನಮ್ಮ ಅಕ್ಕನಿಗೆ ಎಲ್ಲರಿಗೂ ಖುಷಿ ಕೊಡುವಂತಹ ಸೀರೆ. ಹಾಕಿದ್ದೀವಿ ಒಂದು ಐದರಿಂದ ಆರು ಟೈಮ್ ಅಂತೂ ವಿತೌಟ್ ಮಿಸ್ ಹಾಕಿದ್ದೀವಿ. ಸೊ ಈ ಸೀರೆ ಒನ್ ಆಫ್ the favourite ಅಂತಲೇ ಹೇಳ್ಬೋದು. ತುಂಬ ತುಂಬ ಚೆನ್ನಾಗಿದೆ, ಉಟ್ಕೊಂಡ್ರಂತೂ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ರೇಟು ಗಿಫ್ಟ್ ಅಲ್ವಾ, ರೇಟ್ ಗೊತ್ತಿಲ್ಲ ನನಗೆ. ಹಾಗೆ ನಿಮಗೆಲ್ಲ ಇಷ್ಟ ಆಯಿತಾ ಅಂತ ಕಮೆಂಟಲ್ಲಿ ಕಳಿಸಿ ನೋಡಿ ಸ್ಯಾರಿನಾ. ಫ್ರೆಂಡ್ಸ್, ಇದು ತೊಗೊಂಡು ಎರಡು ವರ್ಷ ಆಗಿದೆ. ಇದು ತೊಗೊಂಡಿದ್ದ ರೀಸನ್ ಏನು ಅಂತಂದರೆ, ನನ್ನ ತಂಗಿನ ಬಾಣಂತನ ಮಾಡಿ ಕಳಿಸ್ಬೇಕಾದ್ರೆ ತಂದಿದ್ದಂತಹ ಸೀರೆ, ಅವಳಿಗೊಂದು ನನಗೊಂದು ತಂದಿದ್ದಂಥ ಸೀರೆ. ಇದ್ರ ಸೀರೆ ನಿಖರವಾದ ಬೆಲೆ ಬಂದು ಎಂಟೂವರೆ ಸಾವಿರ. ಸ್ಯಾರಿ ಕುಚ್ಚು ನೋಡಿ ಹಿಂಗಿದೆ, ಚೆನ್ನಾಗಿದೆ, ಕಲರ್ ಕೂಡ ಚೆನ್ನಾಗಿದೆ. ಇದು ಉಟ್ರೇನೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಕಲರ್ ಸ್ವಲ್ಪ ನನಗೆ ಫೇವ್ರೇಟು, ಏಕೆಂದರೆ ನನ್ನ ಮದುವೆ ಸೀರೆ ಈ ಕಲರಲ್ಲಿ ಇದ್ದಿದ್ದು ಹಾಳಾಗಿದ್ದಂತಹದ್ದು. ಹಾಗಾಗಿ ಈ ಸೀರೆ ತೊಗೊಂಡೆ ಇಷ್ಟಪಟ್ಟು. ಸೊ ಬ್ಲೂ ಕಾಂಬಿನೇಷನ್ ಕಾಂಟ್ರಾಸ್ಟ್ ಇದೆ, ಬ್ಲೂ ಬ್ಲೌಸ್ ಇದೆ. ಬಟ್ ಏನೋ ಇದು ಬ್ಲೌಸ್ ಸರಿಗೆ ಆಗಲೇ ಇಲ್ಲ ನನಗೆ ಹೊಲಿಸಿದ್ದು ಕೂಡ. ಒಂದೇ ಒಂದು ಸಾರಿ ಹಾಕ್ಕೊಂಡಿದ್ದೀನಿ ಸ್ಯಾರಿನ ಎರಡು ವರ್ಷದಿಂದ, ಒಂದೇ ಒಂದು ಮದುವೆಗೆ ಹಾಕ್ಕೊಂಡು ಹೋಗ್ಬಿಟ್ಟು ಬಂದೆ. ಬಟ್ ಅವಾಗೂ ಕೂಡ ಯಾಕೋ ಇಷ್ಟ ಆಗಲಿಲ್ಲ. ಸೊ ಮತ್ತೆ ಯಾವಾಗಾದರೂ ಹಾಕ್ಕೊಂಡಾಗ ನಾನು ನಿಮ್ಗೆ ತೋರಿಸ್ತೀನಿ. ಬಟ್ ಇಷ್ಟಪಟ್ಟು ತಗೊಂಡಿದ್ದಂಥ ಸೀರೆ ಯಾಕೋ ಉಡೋದಕ್ಕೂ ಇಂಟ್ರೆಸ್ಟ್ ಇಲ್ಲ ಅಂತ ಸುಮ್ಮನೆ ಇದ್ದೀನಿ. ಕುಚ್ಚು ಕೂಡ ತುಂಬ ಇಂಟ್ರೆಸ್ಟಾಗಿ ಕಟ್ಟಿಸ್ಕೊಂಡೆ, ತುಂಬ ಚೆನ್ನಾಗಿ ಬಂದಿದೆ ಅಲ್ಲ ಕ್ರೋಶ.
ಸೊ ಈ ಸೀರೆ ಕತೆ ಇದು. ಫ್ರೆಂಡ್ಸ್, ಇದು ನನ್ನ ತಂಗಿ ಮನೆ ಗೃಹ ಪ್ರವೇಶಕ್ಕೆ ಅಂತ ತಗೊಂಡಿದ್ದಂತಹ ಸೀರೆ. ಇದ್ರ ಸ್ಟೋರಿ ಕತೆ ಏನು ಅಂತ ಅಂದರೆ, ನಮ್ಮ ಅಕ್ಕಂದು ನಂದು ಪಿಂಕು ಬ್ಲೌಸಲ್ಲೇ ತೊಗೊಂಡು ಇಬ್ರು ಒಟ್ಟಿಗೆನೆ ಮಾತಾಡ್ಕೊಂಡು ಒಂದೇ ಥರ ಇರಲಿ ಅಂತ ಅಂದ್ಬಿಟ್ಟು, ನಂದು ಪಿಂಕು ನಂದು ಪಿಂಕ್ ಬ್ಲೌಸು, ನಿಂದು ಪಿಂಕ್ ಬ್ಲೌಸ್ ಅಕ್ಕಯ್ಯ, ಅಲ್ಲಲ್ಲ ಸಾರಿ, ನಿಂದು green blouse pink colour sari ಹಾಕ್ಕೊಂಡು, ನಂದು green colour saree pink colour pink colour blouse ಇತ್ತು.
ಗ್ರೀನ್ ಬ್ಲೌಸು ನಿಂದು blouse, ನಿಂದು pink blouse.
ಸೊ ನಮ್ಮ ಅಕ್ಕ ಏನು ಮಾಡಿದ್ಲು ಗೊತ್ತಾ, ಫಸ್ಟ್ ನನ್ನ ಸೀರೆ ಹಾಕೊಂಬಿಟ್ಲು, ಆ ಕಡೆ ಎಲ್ಲ ಕಡೆ ಸುತ್ತಾಡ್ಕೊಂಬಂದ್ಬಿಟ್ಟು ಅಯ್ಯೋ ಇದು ನನ್ನ ಸೀರೆ ಅಲ್ಲ ಅಂತ ಬಿಚ್ಬಿಟ್ಟು ಲಾಸ್ಟಿಗೆ ಅವಳು ಬಿಚ್ಚಾಕಿ ಸೀರೆ ನಾನು ಉಟ್ಕೊಳ್ಳೋಂಗಾಯ್ತು. ಇವು ಒಂದೇ ಥರ ಸೀರೆ ತಗೊಂಡ್ರೆ ಇದೊಂದು ಪ್ರಾಬ್ಲಮ್ ಬರುತ್ತೆ, ಅಂದರೆ ಬ್ಲೌಸ್ ಡಿಸೈನ್ ಒಂದೇ ಥರ ಇರೋದ್ರಿಂದ ಕನ್ಫ್ಯೂಸ್ ಆಯಿತು. ನೋಡಿ, ಇದಂತೂ ಕುಚ್ಚಂತೂ ಸಖತ್ತಾಗಿ ಬಂದಿದೆ. ನನ್ನ ತುಂಬ ನನ್ನ ತಂಗಿ ತುಂಬ ಎಫರ್ಟ್ ಹಾಕಿ ಕಟ್ಟಿದಂತಹ ಕುಚ್ಚು. ಏನಕ್ಕೆ ಅಂದರೆ ನೋಡಿ, ಇದಕ್ಕೂ ಹೆಂಗೆ ಹೆಂಗೆ ಬಂದಿದೆ ಅಂದರೆ ತುಂಬ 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 ಹಾರ್ಡ್ ವರ್ಕ್ ಆಯ್ತು ಇದು. ನಾನು ಹಾಕಬೇಕಾದ್ರೆ ಜೊತೆಗಿದ್ದಾಗ ಗೊತ್ತಾಯಿತು. ಈ ಸೀರೆ ಕತೆ ಇದು. ತಗೊಂಡು ಬರೀ ಒಂದೇ ಒಂದು ವರ್ಷ ಒಂದೂವರೆ ವರ್ಷ ಆಗಿದೆ ಅಷ್ಟೇ ಈ ಸೀರೆ ತಗೊಂಡು. ಅಕ್ಕ, ನಾನು, ತಂಗಿ ಎಲ್ಲ ಒಟ್ಟಿಗೆ ಒಂದೇ ಥರ ಅವ್ರ ಮನೆ ಗೃಹಪ್ರವೇಶಕ್ಕೆ ಹಾಕೋಕ್ಕೆ ಅಂತಲೇ ಪರ್ಪಸ್ಫುಲ್ಲೇ ಹಾಕೋಕ್ಕೆ ಅಂತಲೇ ತೊಗೊಂಡಿದ್ದಂಥದ್ದು. ನೋಡಿ, ಚೆನ್ನಾಗಿದೆಯಾ ಅಂತ, ಇಷ್ಟ ಆಯ್ತಾ ಅಂತ ನೋಡಿ. ತುಂಬ ಕಾಸ್ಟ್ಲಿ ಏನಿಲ್ಲ, ಒಂದು ರೇಂಜು ರೇಷ್ಮೆ ಸ್ಯಾರಿ ಅಂತಲೇ ಹೇಳ್ಬೋದು. ಈ ಸೀರೆ ಕಥೆಯನ್ನು ಹೇಳಲೇಬೇಕು. ನೋಡಿ, ಈ ಥರವಾಗಿ ಕುಚ್ಚು ಕಟ್ಟಿದ್ದೀನಿ. ಫಸ್ಟು ಸ್ಟಾರ್ಟಿಂಗಲ್ಲಿ ನನ್ನ ತಂಗಿ ಕಲಿಬೇಕಾದ್ರೆ ಹಾಕಿದಂತಹ ಎಕ್ಸ್ಪಿರಿಮೆಂಟ್ ಕುಚ್ಚು, ಬಟ್ ಚೆನ್ನಾಗಿ ಹಾಕಿದ್ಲು. ಕ್ರೋಶ ನೋಡಿ ಈ ಥರವಾಗಿ ಚೆನ್ನಾಗಿ ಬಂದಿತ್ತು. Pink colour green colour sari ಇದು ನಮ್ಮ ಗೃಹಪ್ರವೇಶಕ್ಕೆ ಹಾಕೊಂಡಿದ್ದೆ. ಈ ಮನೆ ಕಟ್ಟಿದಾಗ ಗೃಹಪ್ರವೇಶಕ್ಕೆ ಇದೇ ಸೀರೆ. ಆವಾಗ ಲಾಕ್ಡೌನ್ ಇತ್ತು, ಸೊ ಇದೇ ಸೀರೆ ಯೂಸ್ ಆಯಿತು. ಬಟ್ ನಾನು ಬೆಂಗಳೂರಲ್ಲಿ ಇರಬೇಕಾದ್ರೆ ನನ್ನ ಫ್ರೆಂಡು ಹಾವೇರಿಯಿಂದ ಗೌರಿ ಹಬ್ಬಕ್ಕೆ ಬಾಗ್ಣವಾಗಿ ಕೊಟ್ಟು ಕಳಿಸಿದ್ದ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಇದು ಬಂದು ಸೀರೆ ಏನಿಲ್ಲ ಅಂದ್ರೂ ಒಂದು ಎಂಟೊಂಬತ್ತು ವರ್ಷ ಆಗಿದೆ ಸೀರೆ ತಗೊಂಡು. ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ನಾನು ಹುಟ್ಟಿದ್ದು ಗೃಹಪ್ರವೇಶಕ್ಕಾಗಿದ್ರು ಅದಕ್ಕೆ ಮುಂಚೆ ತಗೊಂಡು ಬ್ಲೌಸ್ ಎಲ್ಲ ಡಿಸೈನ್ ಮಾಡಿಸಿ ತುಂಬ ಚೆನ್ನಾಗಿತ್ತು ಬ್ಲೌಸ್ ಡಿಸೈನು. ಅದು ಹೊಲ್ಸಿ ಇಟ್ಟಿದ್ದೆ. ಇಲ್ಲಿ ಗೃಹಪ್ರವೇಶಕ್ಕೆ ಲಾಕ್ಡೌನ್ ಆಗಿದ್ದು ಬಟ್ಟೆ ಎಲ್ಲೂ ಪರ್ಚೇಸ್ ಮಾಡೋಂಗಿರ್ಲಿಲ್ಲ, ಹಾಗಾಗಿ ಹೊಲ್ಸಿಟ್ಟಿದ್ದಂತಹದ್ದು ಹೊಸದು ಅವತ್ತು ಯೂಸ್ ಆಯ್ತು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಫುಲ್ ಸೀರೆ ಅಂತೂ ಗ್ರ್ಯಾಂಡಾಗಿದೆ. ಅವನು ಎಷ್ಟು ದುಡ್ಡು ಕೊಟ್ಟು ತಂದ ಅಂತ ಗೊತ್ತಿಲ್ಲ, ಬಟ್ ಬಾರ್ಡ್ರ್ ಇದು ಹಾವೇರಿ ಸೈಡು ತಂದಂತಹ ಸ್ಯಾರಿ ಇದು. ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ಅಲ್ಲಿಂದ ಕಳಿಸಿದ್ದ ನನಗೆ. ಇದೊಂದು ಮತ್ತು ಇನ್ನೊಂದು ಮೆರೂನ್ ಕಲರ್ ಒಂದು ಎರಡು ಸೀರೆ ಕಳಿಸಿದ್ದ. ಎರಡು ತುಂಬ ಚೆನ್ನಾಗಿತ್ತು. ಒಂದು ವರಮಹಾಲಕ್ಷ್ಮೀಲಿ ಲಕ್ಷ್ಮಿ ಗುಡಿಸಿದ್ದೆ ನಾನು ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ ಆ ಸೀರೆನ. ಇದನ್ನು ಬಂದು ನಾನು ಉಟ್ಕೊಂಡೆ. ಸೊ ಇವತ್ತು ಆ ವಿಷಯವನ್ನು ನಾನು ಹೇಳ್ತೇನೆ. ಹಾಗೆ ಫುಲ್ಲು ಸ್ಯಾರಿ ಫುಲ್ಲು ನವಿಲ್ದು ಇದ್ರ ಥರ ಪೆಟಲ್ಸ್ ಥರ ಪೆಟಲ್ಸ್ ಥರ ಬಂದಿದೆ ಡಿಸೈನ್. ತುಂಬ ಚೆನ್ನಾಗಿ ಇಷ್ಟ ಆಯಿತು, ಖುಷಿಯಾಗಿತ್ತು ಈ ಸೀರೆ. ಒನ್ ಆಫ್ the story ಇದು. ಒನ್ ಆಫ್ the favourite ಸೀರೆ ಮೈಸೂರು ಸಿಲ್ಕ್ ಸ್ಯಾರಿ. ನೋಡಿ, ಕುಚ್ಚು ಬಂದು ಈ ರೀತಿಯಾಗಿ ಕಟ್ಕೊಟ್ಟಿದ್ದಾರೆ ನಮ್ಮ ತಂಗಿಯವರು.
ಇದು
ನಾವು ಮೈಸೂರಿಗೆ ಹೋದಾಗ ಮೈಸೂರು ಸಿಲ್ಕ್ ಸೀರೆ ತಗೊಳ್ಬೇಕು ಅಂತ ಹುಡುಕಿ ತೊಗೊಂಡಿದ್ದಂತಹ ಮೈಸೂರು ಸಿಲ್ಕ್ ಸ್ಯಾರಿ ಇದು. ಇದು ತುಂಬ ಇಷ್ಟ ಆಯಿತು ನನಗೆ. ಕಾಂಬಿನೇಷನ್ನು ಬಿಸ್ಕೆಟ್ ಕಲರ್ ಮತ್ತು ರೆಡ್ ಕಲರ್ ಕಾಂಬಿನೇಷನ್ನು.
ತುಂಬ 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 ಖುಷಿ ಪಟ್ಟಂತಹ ಸ್ಯಾರಿ ಇದು. ತುಂಬ ಇಷ್ಟ ಆಗಿ ಉಟ್ಕೊಂಡಿದ್ದಂತಹ ಸ್ಯಾರಿ. ಸೊ ತುಂಬ ಚೆನ್ನಾಗಿದೆ ಈ ಸೀರೆ ಅಂತೂ. ನಮ್ಮಮ್ಮವರು ಗೌರಿ ಹಬ್ಬ ಕೊಡಿಸಿದ್ದೆ ಸೀರೆ.
ನನ್ನ ನಿಗುರ್ಕೆಂತು.
ಹದಿನೆಂಟು ವರ್ಷದ ಸೀರೆ ಇದು.
ಅಮ್ಮನೇ ಹುಟ್ಟು ನಿಗರಿಸ್ತು.
ಇದಂತೂ ತುಂಬ ಸರಿ ಅವಾಗಂತೂ ಉಟ್ಟಿದ್ದೀನಿ. ನಮ್ಮಮ್ಮ ನನಗೆ ಅಕ್ಕನಿಗೆ ಮದುವೆ ಆಗಿತ್ತು, ನನ್ನ ತಂಗಿಗಿನ್ನ ಮದುವೆ ಆಗಿರಲಿಲ್ಲ. ಅವಾಗ ಕೊಡಿಸಿದಂತಹ ಸೀರೆ ಇದು. ತುಂಬ ಚೆನ್ನಾಗಿತ್ತು ಅವಾಗೆಲ್ಲ ಇದೇ ಥರ ಸ್ಯಾರಿ ಬರ್ತಾ ಇರೋದು, ಹಂಗಾಗಿ ಕೊಡಿಸಿದಂಥದ್ದು. ಇದು ಕೂಡ ನಮ್ಮ ಮನೆಯವರು ಸರ್ಪ್ರೈಸ್ ಆಗಿ ತಂದುಕೊಟ್ಟಿದ್ದಂತಹ ಸ್ಯಾರಿ, ರೇಷ್ಮೆ ಸ್ಯಾರಿ ನೋಡಿ.
ನನ್ ಬಟ್ಟೆ ಏನ್ ವಾಲ್ನ ಆವರಿಸಿತ್ತಲ್ಲ, ಆ ಥರ ನಿಮ್ ಸ್ಯಾರಿ ಯಾವುದೇ ಕಾರಣಕ್ಕೂ ಆವರ್ಸಕ್ಕಾಗಲ್ಲ.
ಇದು ನನ್ನ ಚಿಕ್ಕ ಮಗಳು ಕಳಿಸ್ಬೇಕಾದ್ರೆ ಪ್ರೆಗ್ನೆಂಟಲ್ಲಿ ಸರ್ಪ್ರೈಸಾಗಿ ಕೊಟ್ಟಿದ್ದಂಥ ಸ್ಯಾರಿ ಇದು.
ಯಾರು?
ಸರಿ, ಪ್ರೆಗ್ನೆಂಟಲ್ಲ ಮನೆಯವರು.
ನಿಮ್ಮ ಮನೆಯವರು?
ಹ್ಞೂ
ಹ್ಞೂ, ಬ್ರಹ್ಮಿ.
ಏ ರಿಯಾಲಿಟಿ, ಭ್ರಮೆ ಇಲ್ಲ. ಅವಳು ಪ್ರೆಗ್ನೆಂಟಲ್ಲಿ ಒಂದೇ ರಾತ್ರಿ ಹೊಲಿಸಿದಂಥ ಬ್ಲೌಸ್ ಇದು. ತರಲ್ಲ ಅಂತ ಅನ್ಕೊಂಡಿದ್ದೆ, ಅದೇ ಅವಳದು ಒಂಬತ್ತು ತಿಂಗಳು ದಿನ ತುಂಬಿದಾಗ ಕಳಿಸ್ತಾರಲ್ಲ,
ಏನೋ ಎಲ್ಲ ಸೇರಿ ವಾಶ್ ಮಾಡಿಸಿ.
ಅಲ್ಲಿಂದ ತಂದಿದ್ದಂಥದ್ದು ನೋಡಿ
ಮುಗಿದ್ಯಾ?
ಈ ಸೀರೆ.
ಅಲ್ಲೇ ಹತ್ರ ಇದೆ.
ಇನ್ನು ನಂದು ಇದು ಮೈಸೂರು ಸಿಲ್ಕ್. ಈ ಥರ ಕುಚ್ಚು ಕಟ್ಕೊಂಡಿದ್ದು ಸತ್ಯನಾರಾಯಣ ಪೂಜೆಗೆ ಅಂತ ಇಷ್ಟಪಟ್ಟು ತೊಗೊಂಡಿದ್ದಂತಹ ಮೈಸೂರು ಸಿಲ್ಕ್ ಸ್ಯಾರಿ ಚೆನ್ನಾಗಿದೆಯಾ? ಹಾಗೆ ನನ್ನ ಮಗಳು ಡ್ರೆಸ್ಗೆ ಮ್ಯಾಚ್ ಮಾಡಬೇಕು ಅಂತ ತೊಗೊಂಡಿದ್ದಂತಹ ಸ್ಯಾರಿ. ಈ ಕತೆ ಈ ಸ್ಯಾರಿ ಕತೆ ಅಷ್ಟೇ, ಬಟ್ ಸ್ವಲ್ಪ ಕಾಸ್ಟ್ಲಿ ಆಯಿತು ಅಂತ ನನಗೆ ಅನ್ನಿಸ್ತು. ಇದಕ್ಕೆ ನಾನು ಕೊಟ್ಟಿದ್ದು ಆರು ಸಾವಿರ ರೂಪಾಯಿಗಳು. ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನ್ನಿಸ್ತು. ಬಟ್ ಸೀರೆ ನೋಡಿದ್ರೆ ಅಷ್ಟೊಂದು ಅಂತ ಅನಿಸಲ್ಲ. ಇಷ್ಟ ಆದರೆ ಕಮೆಂಟ್ ಮಾಡಿ. ಇದೊಂದು ಸೀರೆ ನೋಡಿ, ಈ ಥರ ಕುಚ್ಚಿದೆ. ಕುಚ್ಚಂತೂ ತುಂಬ ವಾವ್ ಥರ ಇದೆ. ನನಗಂತೂ ತುಂಬ ಇಷ್ಟ ಆಯಿತು ಇದು ಕುಚ್ಚು. ಹಾಗೆ ಇದು ಬಂದು ಪಿಂಕ್ ಕಲರ್ ಸ್ಯಾರಿ ಕಾಣ್ ಅಲ್ಲಿ ಆರೆಂಜ್ ಕಲರ್ ಥರ ಕಾಣಿಸ್ತಿದೆ. ಇದು ಪಿಂಕ್ ಆ್ಯಂಡ್ ಆರೆಂಜ್ ಮಿಕ್ಸಿಂಗು, ಹಂಗೆ ಗೋಲ್ಡ್ ಇದೆ. ಈ ಥರ ಬಾರ್ಡ್ರು ಕೂಡ ಬಂದಿದೆ. ಇದು ತೊಗೊಂಡಿದ್ದು ಎರಡು ವರ್ಷದ ಹಿಂದೆ ವರಮಹಾಲಕ್ಷ್ಮಿಗೆ ಉಡ್ಸೋದಕ್ಕೆ ಅಂತ ತೊಗೊಂಡಿದ್ದು ಸ್ಯಾರಿ ಇದು. ಸೊ ಒನ್ ಆಫ್ the ರೇಷ್ಮೆ ಸ್ಯಾರಿ ಫೇವ್ರೇಟಲ್ಲಿ ಒನ್ ಆಫ್ the ರೇಷ್ಮೆ ಸ್ಯಾರಿ ಒಂದು ಸ್ಯಾರಿ ಉಟ್ಟಿದ್ದೀನಿ. ತೊಗೋಬೇಕಾದ್ರೆ ಪ್ರತಿಯೊಂದು ಸ್ಯಾರಿನೂ ಇಷ್ಟ ಆಗುತ್ತೆ, ಬಟ್ ಆಮೇಲೆ ಹಾಕೊಳಕ್ಕೆ ಹೋಗಿ ನೋಡಿದ್ರೆ ಸ್ವಲ್ಪ ಜಾಸ್ತಿ ದೊಡ್ಡ ಬಾರ್ಡ್ರು ಆಗುತ್ತು ಅಂತ ಅನ್ನಿಸ್ತು. ನೆಕ್ಸ್ಟ್ ಉಟ್ಟಾಗ ಇದನ್ನು ಫೋಟೋಸ್ನ ಹಾಕ್ತೀನಿ ನೋಡಿ. ಇದೊಂದು ರೇಷ್ಮೆ ಸ್ಯಾರಿ ಸ್ಯಾರಿ ಫ್ರೆಂಡ್ಸ್, ಇದು ಆರೆಂಜ್ ಕಲರ್ ಸ್ಯಾರಿ ನನ್ನ ಮದುವೆದು. ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಮದುವೆಲಿ ಯಜಮಾನ್ರು ಮನೆ ಕಡೆ ಕೊಡಿಸ್ತಾರಲ್ಲ ಅದು, ಇದು ಎರಡನೇ ಸ್ಯಾರಿ ಅಂತಲೇ ಹೇಳ್ಬೋದು. ಇದು ದಾರೆಯಲ್ಲಿ ಹಾಕಿದ್ದೆ ನಾನು ಈ ಸ್ಯಾರಿನ. ಅದಾದಮೇಲೆ ತುಂಬ ಆ ಟೈಮಲ್ಲಿ ತುಂಬ ಮದುವೆಗಳಿಗೆ ಇದು ಹಾಕಿದೆ. ಇಪ್ಪತ್ತು ವರ್ಷದ ಸ್ಯಾರಿ ಇದು, ತುಂಬ ಚೆನ್ನಾಗಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇವಾಗಲೂ ಕೂಡ ತುಂಬ ಚೆನ್ನಾಗಿದೆ. ಇಪ್ಪತ್ತು ವರ್ಷದ ಸ್ಯಾರಿ ಅಂತಲೇ ಅನ್ನಿಸಲ್ಲ, ಅಷ್ಟು ಚೆನ್ನಾಗಿದೆ. ಉಟ್ಟರೆ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನನಗಂತೂ ತುಂಬ ತುಂಬ ಕ್ಯೂಟ್ ಕ್ಯೂಟಾಗಿ ಕಾಣಿಸುತ್ತೆ ನೋಡಿ.
ಇಪ್ಪತ್ತು ವರ್ಷದ ಸ್ಯಾರಿ. ಸೊ ಇದು ಮದುವೆದು ಅನ್ನೋದಕ್ಕೆ ಈ ಸ್ಯಾರಿ ಕತೆ ಅಷ್ಟೇ.
ತಗೊಂಡು ಇರೋವೆಲ್ಲ ಬೇಗ ತೋರ್ಸ್ಕೊಬರ್ತೀವಿ.
ಇದು ಬಂದು ನನ್ನ ಮದುವೆಯಲ್ಲಿ ನಮ್ಮ ಅಮ್ಮಾರು ಕೊಡಿಸಿದಂತಹ ಸೀರೆ, ಒನ್ ಆಫ್ the ಸೀರೆ.
ತುಂಬ ಬಿಗ್ಗೆಸ್ಟ್ ಕಾಸ್ಟ್ಲಿ.
ಸೊ ತುಂಬ ಆ ಟೈಮಲ್ಲಿ ಅವ್ರು ಎಷ್ಟೇ ಪ್ರೀತಿಯಿಂದ ಕೊಡಿಸಿದ್ರು ನಮಗೆ ಅದೇ ತುಂಬ ಖುಷಿ ಕೊಡ್ತಾಯಿತ್ತು. ಸೊ ನಮ್ಮ ಅಪ್ಪನ ಮನೆ ಸ್ಯಾರಿ ಅಂತಲೇ ಹೇಳ್ಬೋದು. ಇದನ್ನು ನಾನು ಒಂದು ಎರಡು ಸರಿ ಉಟ್ಟಿರ್ಬೋದೇನೋ ಅಷ್ಟೇ, ಅದು ಬಿಟ್ಟರೆ ತುಂಬ ಸರಿ ಉಟ್ಟಿಲ್ಲ. ಬಟ್ ಅದು ನೆನಪಿಗೆ ನಾನು ಹಾಳು ಮಾಡ್ದಲ್ಲೇ ನೀಟಾಗಿ ಇಟ್ಕೊಂಡಿದ್ದೀನಿ. ತುಂಬ ಕಾಸ್ಟ್ಲಿ ಎಲ್ಲ ಅಂದ್ರೂ ಆರ್ಡಿನರಿ ಅಂದರೆ ಅವತ್ತಿನ ಕಾಲಕ್ಕೆ ಇದು ಏಳ್ನೂರ ಐವತ್ತು ರೂಪಾಯಿ ಕೊಟ್ಟು ಕೊಡಿಸಿದ್ರೇನೋ, ಅದೇ ತುಂಬ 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 ಖುಷಿಯಾದ ವಿಷಯ ಅಂತಲೇ ಹೇಳ್ಬೋದು. ಸೊ ನಮ್ಮ ಅಮ್ಮನ ಮನೇಲಿ, ನಮ್ಮ ಅಪ್ಪನ ಮನೇಲಿ ಕೊಡಿಸಿದಂತಹ ಸ್ಯಾರಿ ನನ್ನ ಮದುವೆಗೆ ಹೆಂಗೆ ಕಾಣಿಸ್ತಾ ಇದೆ ಹೇಳಿ. ಬಾರ್ಡ್ರ್ ನೋಡಿ ಎಷ್ಟು ಚೆನ್ನಾಗಿದೆ.
ಫುಲ್ ಮುಚ್ಕೊಂಡಿದ್ದೀನಿ.
ಇದು ಒಂದು ಒಂದು ರೇಷ್ಮೆ ಸ್ಯಾರಿ. ಇದು ಬಂದು ನನ್ನ ತಂಗಿಯ ಮದುವೆಯಲ್ಲಿ ನಮ್ಮ ಅಮ್ಮನ ಮನೇಲಿ ಕೊಡಿಸಿದಂತಹ ಸ್ಯಾರಿ. ಪಲ್ಲು ನೋಡಿ ಈ ರೀತಿಯಾಗಿ ಇದೆ, ಬಾರ್ಡ್ರು ಬಂದು ಈ ರೀತಿಯಾಗಿದೆ.
ಮೈ ಮೇಲೆ ಹಾಕೊಂಡಿದ್ದೀನಿ.
ಸೊ ನೋಡಿ ನನಗೆ ಈ ಥರ ಕಾಣಿಸುತ್ತೆ ಸ್ಯಾರಿ ಹಾಕೊಂಡ್ರೆ.
ಓ, ಹಂಗೆ ಇಟ್ಕೊಂಡು ತೋರಿಸು.
ತುಂಬ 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 ಇಷ್ಟವಾದ ಸ್ಯಾರಿ ಅಂತಲೇ ಹೇಳ್ಬಹುದು. ನನ್ನ ತಂಗಿ ಮದುವೆಯಲ್ಲಿ ನಮ್ಮ ಅಮ್ಮನ ಮನೇಲಿ ಕೊಡಿಸಿದಂತಹ ರೇಷ್ಮೆ ಸ್ಯಾರಿ ಇನ್ನೂ ನೀಟಾಗಿ ಇಟ್ಕೊಂಡಿದ್ದೀನಿ ನನ್ನ ಸ್ಯಾರಿನ ನೋಡಿ, ಹೊಸ ಸ್ಯಾರಿ ಥರ ಕಾಣಿಸ್ತಾ ಇದೆ. ಇದರ ಕತೆ ನನ್ನ ತಂಗಿ ಮದುವೆ ಸ್ಟೋರಿ ಇದು ನೋಡಿದ್ರೆ. ಫ್ರೆಂಡ್ಸ್, ಈ ಸೀರೆ ಹೆಸರು ಗೊತ್ತಾ? ಸಾವಿತ್ರಿ ಸ್ಯಾರಿ ಅಂತ. ಇದನ್ನು ತಗೊಂಡೆ, ಬಟ್ ಒಂದು ಸರಿನೂ ಹಾಕಿಲ್ಲ. ನನ್ನ ತಂಗಿ ನನ್ನ ತಂಗಿ ಪಾಪು, ದೊಡ್ಡ ಪಾಪು ಹಾಕೊಂಡು ಇದರಲ್ಲಿ ಸುಸುಗಿಸಿ ಎಲ್ಲ ಮಾಡಿದಂತಹ ಸ್ಟೋರಿ. ಇದರ ಸ್ಯಾರಿ ಹೆಸರು ಸಾವಿತ್ರಿ ಸ್ಯಾರಿ. ನೀವೆಲ್ಲರೂ ನೋಡಿರ್ತೀರ ಅವತ್ತಿನ ಕಾಲದಲ್ಲಿ ಇದೇ ಫೇಮಸ್ ಅಂತಲೇ ಹೇಳ್ಬೋದು. ಈ ಒಂದು ಹದಿಮೂರು ಹದಿನಾಲ್ಕು ವರ್ಷದ ಹಿಂದೆ ಆ ಸ್ಯಾರಿ. ಫ್ರೆಂಡ್ಸ್, ಇನ್ನು ಇಷ್ಟು ಸೀರೆಗಳನ್ನ ಜೋಡಿಸಿದ್ದೀನಿ ಅಷ್ಟೇ, ಇನ್ನೂ ತುಂಬ ಸೀರೆ ಜೋಡಿಸ್ಬೇಕು. ಸದ್ಯಕ್ಕೆ ನೆನ್ನೆ ಆಗಿದ್ದಿಷ್ಟೇ. ಎಲ್ಲ ಕಥೆನೂ ನಾನು ನಿಮ್ಮ ಹತ್ರ ಹೇಳೋಕ್ಕಾಗಲಿಲ್ಲ. ಸ್ವಲ್ಪ ಕಥೆನ ಶೇರ್ ಮಾಡಿಕೊಂಡೆ ಸ್ಯಾರಿ ಬಗ್ಗೆ. ಇನ್ನು ಮಡ್ಸೋದು ಜಾಸ್ತಿ ಇತ್ತು ಕೆಲಸ ಅಂದ್ಬಿಟ್ಟು ಅದಲ್ಲೇ ಕೈ ಬಿಟ್ಟು ಜೋಡ್ಸೋದ್ ಕಡೆ ಗಮನ ಕೊಟ್ಟೆ. ಇನ್ನು ಮಿಕ್ಕಿದ್ದನ್ನು ಇನ್ನು ಕೆಲವೊಂದು ಸ್ಯಾರಿಗಳಲ್ಲಿ ಹೇಳ್ತೀನಿ ಮತ್ತು ಬ್ಲೌಸ್ಗಳಲ್ಲಿ ಹೇಳ್ತೀನಿ. ಫ್ರೆಂಡ್ಸ್, ಇನ್ನು ಸೀರೆ ಜೋಡಿಸಿ ಅಂತೂ ತುಂಬ ಸುಸ್ತಾಗಿದೆ, ಯಾಕೋ ಟಯರ್ಡ್ ಆದಂಗೆ ಆಗ್ತಾಯಿದೆ. ಸರಿ, ಇವತ್ತಿನ ವೀಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ನನ್ನ ಸ್ಯಾರಿ ವೀಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ, ಹಾಗೆ ಕಮೆಂಟ್ ಮಾಡಿ ಹೇಗಿತ್ತು ವೀಡಿಯೋ, ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತಾ ಇವತ್ತಿನ ವೀಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ bye, take care all, love you.